Yesterday, and this
ಸ್ನೇಹಿತರೆ, ನೂರ ಐವತ್ತು ಕೋಟಿ ಜನಸಂಖ್ಯೆಗೆ ಎಂಟ್ರಿ ಕೊಡ್ತಾ ಇರುವಂತಹ ಭಾರತದಲ್ಲಿ ಇದೀಗ ಸಂಚಲನ ಸೃಷ್ಟಿ ಆಗ್ತಾ ಇದೆ. ಯಾಕೆ ಅಂತ ಅಂದರೆ ಭಾರತ ಬಲಿಷ್ಠವಾಗಿ ಬೆಳೆದು ನಿಂತಿದೆ ಅಂತ ತುಳಿಲಿಕ್ಕೆ ಶತ್ರುಗಳು ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ. ಅದರಲ್ಲೂ ಕೂಡ ಭಾರತದ ಜೊತೆಗೆ ಸ್ನೇಹಿತನ ರೀತಿಯಲ್ಲೇ ಇದ್ದಂತಹ ಅಮೆರಿಕ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ದಿಢೀರ್ ತನ್ನ ಅಸಲಿ ಬಣ್ಣವನ್ನು ಬಯಲು ಮಾಡಿದ್ದು ಪಾಪಿ ಪಾಕಿಸ್ತಾನದ ಬೆನ್ನಿಗೆ ನಿಂತಿದ್ದಾರೆ. ಭಾರತ ಕೂಡ ಎಲ್ಲ ಆಟಗಳಿಗೆ ತಕ್ಕ ಉತ್ತರವನ್ನು ಕೊಟ್ಟಿದೆ. ಹೀಗಿದಾಗಲೇ Narendra Modi ಹಾಗೆ ಪುಟಿನ್ ಎದುರು ಪಾಪಿ ಪಾಕಿಸ್ತಾನದ ಪ್ರಧಾನಿಯ ನಾಯಿ ಪಾಡು ಬಯಲಿಗೆ ಬಂದಿದೆ. ಹೌದು, ಭಾರತೀಯರಿಂದ ಮತ ಅಂದರೆ ವೋಟ್ ಹಾಕಿಸ್ಕೊಂಡು ಅಮೆರಿಕ ಅಧ್ಯಕ್ಷೀಯ ಎಲೆಕ್ಷನ್ ಗೆದ್ದಿದ್ದ ಇದೇ ಡೊನಾಲ್ಡ್ ಟ್ರಂಪ್ ದಿಢೀರ್ ಅಂತ ಹೇಳಿ ಭಾರತೀಯರ ವಿರುದ್ಧವೇ ವಿಷ ಕಾರ್ತಾ ಇದ್ದಾರೆ. ಟ್ರಂಪ್ ಕಂಡ ಕಂಡ ದೇಶಗಳ ವಿರುದ್ಧ ತೆರಿಗೆ ಯುದ್ಧವನ್ನು ಮಾಡ್ತಾ ಇರುವಂತಹ ಸಮಯದಲ್ಲೇ ಜಾಗತಿಕ ಆರ್ಥಿಕತೆ ಸೂಕ್ಷ್ಮ ಪರಿಸ್ಥಿತಿ ತಲುಪಿದೆ. ಈ ಪರಿಸ್ಥಿತಿ ಹೀಗೆ ಮುಂದುವರೆದ್ರೆ ಜಗತ್ತು ಮತ್ತೊಂದು ಘೋರ ಆರ್ಥಿಕ ಸಂಕಷ್ಟಕ್ಕೆ ಸಿಲುಕುವ ಅಪಾಯ ಇದೆ. ಇಂತಹ ಟೈಮ್ನಲ್ಲೇ ಭಾರತ ಪ್ರಧಾನಿ ನರೇಂದ್ರ ಮೋದಿಯವರು ಚೀನಾಗೆ ಎಂಟ್ರಿಯನ್ನು ಕೊಟ್ಟು ಅಮೇರಿಕ ಹಾಗೆ ಅಮೇರಿಕ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ಗೆ ಸರಿಯಾಗಿ ಉತ್ತರವನ್ನು ಕೊಟ್ಟಿದ್ದಾರೆ. ಇದೇ ಟೈಮ್ನಲ್ಲಿ China ನೆಲದಲ್ಲಿ ಪಾಪಿ ಪಾಕಿಸ್ತಾನ ಪ್ರಧಾನಿಯ ನಾಯಿಪಾಡು ಫುಲ್ ವೈರಲ್ ಆಗಿತ್ತು. ಅಂದರೆ ಒಂದು ಫೋಟೋ ನೋಡಬಹುದು ಸ್ನೇಹಿತರೆ, ಅದರಲ್ಲಿ ಪುಟಿನ್ ಹಾಗೆ ಮೋದಿ ಚೆನ್ನಾಗಿ ಮಾತಾಡ್ತಾ ಇದ್ದಾರೆ. ಅದರ ಪಕ್ಕದಲ್ಲಿಯೇ ಪಾಕಿಸ್ತಾನದ ಪ್ರಧಾನಿ Shehbaz Sharif ಅವರು ನಿಂತಿದ್ರು. ಆದರೆ ನರೇಂದ್ರ ಮೋದಿಯವರಂತೂ ಅವರ ಕಡೆಗೆ ಒಂದು ಸಣ್ಣ ಗಮನವನ್ನು ಕೂಡ ಕೊಡಲಿಲ್ಲ. ಏನಂತ ಹೇಳಿದ್ರೆ ಪಕ್ಕದಲ್ಲಿ ಯಾವೊಬ್ಬ ಒಂದು ದೇಶದ ಪ್ರಧಾನಿ ನಿಂತಿದ್ದಾರೆ, ಅಧ್ಯಕ್ಷ ನಿಂತಿದ್ದಾರೆ ಅನ್ನುವಂತಹ ಒಂದು ಸಣ್ಣ ಜ್ಞಾನವನ್ನು ಕೂಡ ಕೊಡದೆ ಪುಟಿನ್ ಜೊತೆಗೆ ಡೀಪ್ ಡಿಸ್ಕಷನ್ ಮಾಡಿಕೊಂಡು ನಡ್ಕೊಂಡು ಹೋದರು. ಪುಟಿನ್ ಕೂಡ ಅಷ್ಟೇ, ಆ ಕಡೆಯಿಂದ ಏನು ಪಾಕಿಸ್ತಾನದ ಪ್ರಧಾನಿ ನಿಂತಿದ್ದಾರೆ ಅಂತ ಚೂರೇ ಚೂರು ನೋಡಲಿಲ್ಲ, ಅಥವಾ ಒಂದು ಏನಂತ ಹೇಳ್ತಾರೆ ಒಂದು ನಗು ಕೂಡ ಅವರು ಕೊಡಲಿಲ್ಲ. ಇದು ಹೇಗಾಗುತ್ತೆ ಅಂತಂದರೆ, ಇಬ್ಬರು ಸ್ನೇಹಿತರಿರ್ತಾರೆ, ಅದರಲ್ಲಿ ಒಬ್ಬರಿಗೆ ಒಬ್ಬನನ್ನು ಕಂಡ್ರೆ ಆಗ್ತಾ ಇರಲ್ಲ, ತುಂಬ ಏನಂತ ಹೇಳ್ತಾರೆ ಏನೋ ಒಂದು ಸಮಸ್ಯೆ ಆಗಿರುತ್ತೆ ಇಬ್ಬರ ಮಧ್ಯದಲ್ಲಿ. ಆಗ ಇವರಿಬ್ಬರು ಫ್ರೆಂಡ್ಸ್ಗಳು ಬೇಕಂತಲೇ ಆ ಒಬ್ಬ ವ್ಯಕ್ತಿಯನ್ನು ಇಗ್ನೋರ್ ಮಾಡ್ಕೊಂಡು ಹೋಗ್ತಾರಲ್ವ, ಅದೇ ರೀತಿಯ ಒಂದು ದೃಶ್ಯ ಇಲ್ಲಿ ನೋಡಲಿಕ್ಕೆ ಕಾಣಿಸ್ತಾ ಇತ್ತು. ಅಂದರೆ ಪುಟಿನ್ ಹಾಗೆ ಮೋದಿ Shehbaz Sharif ಅವರನ್ನು ಇಗ್ನೋರ್ ಮಾಡಿದ್ರು. ಇದು ನಿನ್ನೆಯ ಒಂದು ಘಟನೆ ಅಂತಲೇ ಹೇಳಬಹುದು. ಇದೀಗ ಯಾಕೆ ನಾವು ಮತ್ತೆ ಹೇಳ್ತಾ ಇದ್ದೀವಿ ಅಂತ ಅಂದರೆ, ಚೀನಾದಲ್ಲಿ Shehbaz Sharif ಅವರಿಗೆ ಸಿಗಬೇಕಾದ ಗೌರವ ಸಿಗಲಿಲ್ಲ. ಹಾಗಾಗಿ ಇದೀಗ ಇವತ್ತಿನ ಶೃಂಗಸಭೆಗೆ ಆಸಿಫ್ ಮುನೀರ್, ಅಂದರೆ ಏನು ಪಾಕಿಸ್ತಾನದ ಫೀಲ್ಡ್ ಮಾರ್ಷಲ್ ಅಂತ ಹೇಳಿ ಕರೆಸ್ಕೊಳ್ತಾರಲ್ವ ಆಸಿಫ್ ಮುನೀರ್, ಆತ ಇವತ್ತು ಎಸ್ ಸಿ ಒ ಶೃಂಗಸಭೆಗೆ ಎಂಟ್ರಿಯನ್ನು ಕೊಟ್ಟಿದ್ದಾನೆ. ಒಂದು ರೀತಿಯಲ್ಲಿ ಇದು ಕೂಡ ಬಹಳಷ್ಟು ಚರ್ಚೆಗೆ ಕಾರಣ ಆಗಿದೆ. ಇನ್ನು China ಅಧ್ಯಕ್ಷ Xi Jin Ping ಹಾಗೆ ಪಾಕಿಸ್ತಾನದ ಪ್ರಧಾನಿ Shehebaz Sharif ನಡುವೆ ದ್ವಿಪಕ್ಷೀಯ ಮಾತುಕತೆ ಕೂಡ ನಡೆದಿದೆ. ನೋಡಬೇಕು ಮುಂದಿನ ದಿನಗಳಲ್ಲಿ Pakistan ಹಾಗೆ ಚೀನಾದ ಮಧ್ಯೆ ನಡೆದಂತಹ ಮಾತುಕತೆಗಳು ಯಾವ ರೀತಿಯಲ್ಲಿ ಪ್ರಗತಿಯನ್ನು ಕಾಣ್ತವೆ. ಇನ್ನು ಭಾರತಕ್ಕೆ China ಏನಾದರೂ ಚೂರಿಯನ್ನು ಹಾಕುವ, ಬೆನ್ನಿಗೆ ಚೂರಿ ಹಾಕುವ ಕೆಲಸವನ್ನು ಮಾಡುತ್ತಾ ಅಥವಾ ಭಾರತ ಹಾಗೆ China ಸಂಬಂಧ ಚೆನ್ನಾಗಿ ಮುಂದುವರೆದುಕೊಂಡು ಹೋಗುತ್ತಾ ಅನ್ನುವಂಥದ್ದನ್ನು ಮುಂದಿನ ದಿನಗಳಲ್ಲಿ ಗೊತ್ತಾಗುತ್ತೆ.
总理先生好朋友，欢迎为两国全天候战略合作作出新的战略部署，推动双方加快构建新时代更加紧密的中巴命运共同体，更好造福两国人民，构建中非命运共同体作出了实。
All congratulate you on a very successful S C O summit in Tianjin yesterday, and this summit further enhanced your leadership not only in China but globally. I would also like to thank you for your time. I know you are hard-pressed from the time point of view. Thank you very much for your precious time. And I would like to offer my heartfelt congratulations on the eightieth anniversary celebration of, uh, the victory of Chinese people's struggle against terror, aggression, and also anti-fascist maneuvers globally. Excellency Mister President, Pakistan and China are great friends, and this is not lip service to two hundred forty million people of Pakistan. And what China has done for Pakistan and nurtured has been structured by our elder generations, and this will go forever. No power in the world can disturb this equation. And I would like to once again thank you for your great sagacious leadership. Communist Party of China over the last many decades.